ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಕ್ಲಾಸಲ್ಲಿ ನಲವತ್ತೆಂಟರಿಂದ ಐವತ್ತು ಸೈಜಿನವರೆಗೂ ಯಾವ ಮೆಜರ್ಮೆಂಟ್ನ ನಾವು ಯಾವ ರೀತಿ ತೊಗೋಬೇಕು, ಡೀಪ್ ನೆಕ್ ಬ್ಲೌಸ್ ಬಂದರೆ ಬೋಟ್ ನೆಕ್ಕು, ಹಾಗೆಯೇ front deep back boat neck ಬರುವಂಥದ್ದು, ಕಾಲರ್ ಬ್ಲೌಸಿಗೆಲ್ಲ ಯಾವ ರೀತಿಯಾಗಿ shoulder, armhole, neck width, neck length ಎಲ್ಲವನ್ನು ಎಷ್ಟು ತೊಗೋಬೋದು. ಯಾಕೆಂದರೆ ಈ ಥರ ಅಳತೆ ಬ್ಲೌಸ್ ಬರೋದು ಸ್ವಲ್ಪ ಕಡಿಮೆ, ನಲವತ್ತೆಂಟರಿಂದ ಐವತ್ತು ಸೈಜ್ ಬರೋದು ಕಡಿಮೆ. ಆ ಥರ ಅಪರೂಪಕ್ಕೆ ಬರೋವಂಥ ಬ್ಲೌಸ್ನೇ ನಾವು ಬೋಟ್ ನೆಕ್ಕಿಗೆ ಎಷ್ಟು ಶೋಲ್ಡರ್ ತೊಗೋಬೇಕಪ್ಪ ಅಂತ ತುಂಬಾ ಕನ್ಫ್ಯೂಷನ್ ಇರುತ್ತೆ, ಹಾಗೆಯೇ ತುಂಬಾ ಡೌಟ್ಸ್ ಇರುತ್ತೆ. ಇದು ಹೇಗಾಗುತ್ತೋ ಏನು ಅನ್ನೋದೊಂದು ನಿಮ್ಗೆ ಖಂಡಿತ ಬಿಗಿನರ್ಸ್ಗೆ ಡೌಟ್ಸ್ ಇರುತ್ತೆ. ಆ ಡೌಟ್ಸ್ ಎಲ್ಲ ನೀವು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ಕೋಬೋದು. ಡೀಪ್ ನೆಕ್ ಬ್ಲೌಸು, ಬೋಟ್ ನೆಕ್ದು, ಕಾಲರು ಯಾವುದೇ ಬರಲಿ, ನಾನು ಎಲ್ಲದರದ್ದು ಪ್ರತಿಯೊಂದು ನಿಮಗೆ ಇಪ್ಪತ್ತೆಂಟರಿಂದ ಐವತ್ತು ಸೈಜ್ವರೆಗೂ ಎಲ್ಲದರದ್ದು ಮೆಜರ್ಮೆಂಟ್ ಚಾರ್ಟ್ ಕೊಟ್ಟಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅದನ್ನು ಸಪ್ರೇಟಾಗಿ ಪ್ಲೇ ಲಿಸ್ಟ್ ರೆಡಿ ಮಾಡಿಟ್ಟಿದ್ದೀನಿ, ಬೇಕಿದ್ದರೆ ನೀವು ಅದನ್ನೆಲ್ಲ ಸರ್ಚ್ ಮಾಡಿ ನೋಡ್ಬೋದು. ಪ್ರತಿಯೊಂದೂ ನಾನು ಎಲ್ಲ ಥರದ್ದು ಈಗ ಏನಿದೆ, ಇದು ನಾಲ್ಕು ತರಹದ ಡಿಸೈನ್ ಬ್ಲೌಸ್ ಏನಿದೆ ಇದ್ರದ್ದು ಎಲ್ಲದರದ್ದು ನಾನು ಸೈಜ್ ಮೆಜರ್ಮೆಂಟ್ ಚಾರ್ಟ್ ಕೊಟ್ಟಿದ್ದೀನಿ, ಖಂಡಿತ ನೋಡಿ. ಹಾಗೆಯೇ ಹೊಸ್ದಾಗಿ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ನಲವತ್ತೆಂಟರಿಂದ ಐವತ್ತು ಸೈಜು ಕ್ಲಾಸು ಮೂವತ್ತೆಂಟಿದೆ ಇವತ್ತು. ಹನ್ನೆರಡು ಅಥವಾ ಹನ್ನೆರಡೂವರೆ ಬರುತ್ತೆ ಎದೆ ಸುತ್ತಳತೆ. ಇದಕ್ಕೆ ಮುಂದೆ ನೀವು ಒಂದೂವರೆ ಅಥವಾ ಎರಡು ಇಂಚು ಬಟ್ಟೆ ತಗೋ ಎಕ್ಸ್ಟ್ರಾ ಮಾರ್ಜಿನ್ ತೊಗೋಬೇಕಾಗುತ್ತೆ. ಇದಕ್ಕೆ ನೀವು ಕಂಪಲ್ಸರಿಯಾಗಿ ಒಂದು ಕಾಲು ಮೀಟ್ರ್ ಮೇಲೆ ಬಟ್ಟೆ ಬೇಕಾಗುತ್ತೆ ಈ ಅಳತೆ ಬ್ಲೌಸ್ಗೆ. ಒಂದು ಕಾಲು ಮೀಟರ್ ಅಂತಲೇ ಬರಿತೀನಿ ನೋಡಿ, ಒಂದು ಕಾಲು ಮೀಟರ್. ಯಾಕೆ ಅಂದರೆ ಈಗ ನಿಮಗೆ ಎಂಬತ್ತು ತೊಂಬತ್ತು ಸೈಜ್ ಕೊಟ್ಬಿಟ್ಟು ಈ ಈ ಅಳತೆ ಬ್ಲೌಸು ಸ್ಟಿಚ್ ಮಾಡಿಕೊಡಿ ಅಂದರೆ ಖಂಡಿತ ಕಷ್ಟ ಆಗುತ್ತೆ, ಆಗೋದಿಲ್ಲ. ಯಾಕೆಂದರೆ ಅವ್ರಿಗೆಲ್ಲ ತುಂಬಾ ಜಾಸ್ತಿ ಮಾರ್ಜಿನ್, ಯಾಕಂದರೆ ಈಗ ಒಂದು ಇಂಚು ಒಂದೂವರೆ ಇಂಚಾದರೂ ನಾವು ಎಕ್ಸ್ಟ್ರಾ ಮಾರ್ಜಿನ್ ಕೊಡಲೇಬೇಕಾಗುತ್ತೆ. ಹಾಗಾಗಿ ಒಂದು ಕಾಲು ಮೀಟರ್ ಬಟ್ಟೆ ಬೇಕಾಗುತ್ತೆ. ನೋಡಿ, ಇದು ಬ್ಯಾಕ್ ಫ್ರಂಟು ಬ್ಯಾಕ್ ಎರಡು ಡೀಪ್ ನೆಕ್ ಬರುವಂಥ ಬ್ಲೌಸು. ಮೊದಲಿಗೆ ಇದು ಏನು ಬರುತ್ತೆ ನಮಗೆ ಹನ್ನೆರಡು ಇಂಚು ಬರುತ್ತೆ, ಹನ್ನೆರಡೂವರೆ ಕೂಡ ಬರುತ್ತೆ. ಇದಕ್ಕೆ ಮುಂದೆ ನೀವು ಪ್ಲಸ್ ಒಂದೂವರೆ ಅಥವಾ ಎರಡು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಈ ಥರ ಬ್ಲೌಸ್ ಬರೋದು ಆದಷ್ಟು ಕಡಿಮೆ, ಆದ್ರೂ ಬಂದಾಗ ನಾವು ಯಾವುದೇ ಡೌಟ್ಸ್ ಇಲ್ದಂಗೆ ಈ ಮೆಜರ್ಮೆಂಟ್ ಚಾರ್ಟಲ್ಲಿ ಏನು ನಾನು ಅಳತೆ ಕೊಟ್ಟಿದ್ದೀನೋ ಆ ಅಳತೆನೇ ನೀವು ಆ ಬ್ಲೌಸ್ಗೆ ಹಾಕಿ ಕಟ್ ಮಾಡ್ಬೋದು. ನಂತರ ಇದು ಶೋಲ್ಡರ್ ಬಂದು ಐದು ಮುಕ್ಕಾಲು ಅಥವಾ ಆರು ಕೂಡ ತೊಗೋಬೋದು. ಐದು ಮುಕ್ಕಾಲು ಆರು ಇಂಚ್ವರೆಗೂ ಶೋಲ್ಡರ್ನ ಖಂಡಿತ ತೊಗೋಬೋದು. ಯಾಕೆ ಅಂದರೆ ಆರೂವರೆ ಕೂಡ ತೊಗೋಬೋದು, ಈ ನೆಕ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾನು ಆರು ಇಂಚು ಯಾಕೆ ಕೊಡ್ತಾ ಇದ್ದೀನಿ ಅಂತಂದರೆ ಈ ನೆಕ್ಕಿಗೆ ಆರು ಇಂಚು ಸಾಕಾಗುತ್ತೆ. ನೀವೇನಾದರೂ ಇದಕ್ಕಿಂತ ಕಡಿಮೆ ಇತ್ತು ಅಂದರೆ, ನೀವು ನೆಕ್ ಏನಾದರೂ ಕಡಿಮೆ ಇತ್ತು ಅಂದರೆ ಶೋಲ್ಡರ್ನ ಇನ್ನೂ ಜಾಸ್ತಿ ತೊಗೋಬೋದು. ಇದು ಬಂದು ಶೋಲ್ಡರ್ ಹಾರ್ಮೋಲ್ ಬಂದು ನಾನು ಆರು ಕಾಲು ಇಂಚಿನ ಕೊಡ್ತಾಯಿದ್ದೀನಿ. ಯಾಕೆ ಅಂದರೆ ನಾನು ಹೇಳ್ತಾ ಇದ್ದೀನಿ ಕಾಲು ಇಂಚು ಅಥವಾ ಅರ್ಧ ಇಂಚು ಕಂಕುಳು ಅಥವಾ ಹಾರ್ಮೋಲ್ ಏನಿದೆ ಅದು ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಕೊಡಬೇಕಾಗುತ್ತೆ ಅಂತ. ಇದನ್ನು ಬಂದು ನಾನು ಎರಡು ಮುಕ್ಕಾಲು ಎರಡು ಮುಕ್ಕಾಲು ಅಥವಾ ಮೂರು ಇಂಚಿಗೆ ನಾನು ಕತ್ತಿನ ಅಗಲ ಅಂದರೆ ನೆಕ್ ವಿಡ್ತ್ನ ಕೊಡ್ತಾಯಿದ್ದೀನಿ. ನೆಕ್ ಬಂದು ಫ್ರಂಟಲ್ಲಿ ಏಳು ಇಂಚಿಗೆ ಇದೆ, ಬ್ಯಾಕಲ್ಲಿ ಹತ್ತು ಹನ್ನೊಂದು ತೊಗೋಬೋದು, ಹತ್ತು ಇಂಚು ಅಥವಾ ಹನ್ನೊಂದು ಇಂಚು ಎರಡೂ ಕೂಡ ಇದರಲ್ಲಿ ತೊಗೋಬಹುದು. ನಂತರ ನಾವು ಬೋಟ್ ನೆಕ್ನ ನೋಡೋಣ. ಬೋಟ್ ನೆಕ್ಕಲ್ಲಿ ನಾನು ಸೇಮ್ ಇದೇನು ಬರುತ್ತೆ ಹನ್ನೆರಡು ಹನ್ನೆರಡೂವರೆ ಬರ್ತಾ ಇದೆ ಎದೆ ಸುತ್ತಳತೆ. ಇದಕ್ಕೆ ನಾವೇನು ಕೊಡೋಣ, ಭುಜ ಓನ್ಲಿ ಬೋಟ್ ನೆಕ್ ಅಂತ ಅಂದರೆ ಎಂಟೂವರೆವರೆಗೂ ನಾವು ಕೊಡ್ಬೋದು. ಇದನ್ನು ಎಂಟೂವರೆವರೆಗೂ ಶೋಲ್ಡರ್ನ ತಗೋಬೋದು. ಹಾಗೆಯೇ ಹಾರ್ಮೋಲ್ ಬಂದು ಎಂಟು ಇಂಚು ತಗೋಬೋದು. ಅರ್ಧ ಇಂಚು ಶೋಲ್ಡರ್ ಡೌನಿಂಗ್ ತೊಗೊಂಡಾಗ ನಮಗೆ ಇದು ಏಳುವರೆ ಇಂಚಿಗೆ ಹಾರ್ಮೋಲ್ ಆಗುತ್ತೆ. ಹಾಗಾಗಿ ಇದನ್ನು ತಗೊಂಡಾಗ ಈಗ ನೋಡಿ, ಆ ಅದು ಹಿಂದಿನ ವಿಡಿಯೋದಲ್ಲೆಲ್ಲ ನಾವು ಶೋಲ್ಡರು ಆರ್ಮೋಲು ಸೇಮ್ ತೊಗೊಂಡಿದ್ವಿ. ಇದರಲ್ಲಿ ನಾವು ಸೈಜು ಜಾಸ್ತಿ ಆದಂಗೆಲ್ಲ ನಾವೇನು ಮಾಡ್ತೀವಿ, ಈಗ ನೋಡಿ ಇದರಲ್ಲೂ ಕೂಡ ಡಿಫ್ರೆನ್ಸ್ ಬಂದಿದೆ, ಇದರಲ್ಲಿ ಜಾಸ್ತಿ ಬರ್ತಾ ಇದೆ, ಇದರಲ್ಲಿ ಕಡಿಮೆ ಬರ್ತಾ ಇದೆ. ಇದನ್ನೊಂದು ನೀವು ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಎಂಟು ಇಂಚ್ವರೆಗೂ ನಾವು ಇದನ್ನು ತಗೋಬೋದು. ಹಾಗೆಯೇ ಕತ್ತಿನ ಅಗಲ ಕತ್ತಿನ ಅಗಲ ಬಂದು ನಾವು ಎಷ್ಟು ತೊಗೋಬೋದು, ಐದು ಇಂಚು ಬೇಕಿದ್ರೂ ತೊಗೋಬೋದು. ಯಾಕೆಂದರೆ ಇದು ಓನ್ಲಿ ಬೊಟ್ ನೆಕ್ ಆಗಿರೋದ್ರಿಂದ. ಬ್ಯಾಕಲ್ಲೂ ಕೂಡ ನಾವು ಐದು ಇಂಚು ತೊಗೋಬೋದು, ಫ್ರಂಟಲ್ಲಿ ನಾಲ್ಕು ಅಥವಾ ನಾಲ್ಕೂವರೆ ಇಂಚು ಕೂಡ ತೊಗೋಬೋದು. ಈ ಸೈಜ್ ಬರೋದು ಕಡಿಮೆ, ಆದರೂ ಅಪರೂಪಕ್ಕೊಂದು ಬಂದಾಗ ಯಾವುದೇ ಡೌಟ್ಸ್ ಇಲ್ದಂಗೆ ನೀವು ಬ್ಲೌಸ್ನ ಕಟಿಂಗ್ ಮಾಡ್ಕೋಬೋದು. ನಂತರ front deep back boat neck ಬರುವಂಥದ್ದು, ಅದು ಕೂಡ ಹನ್ನೆರಡು ಹನ್ನೆರಡೂವರೆ ಇಂಚ್ ಎದೆ ಸುತ್ತಳತೆ ಇರುತ್ತೆ. ಪ್ಲಸ್ ಅದಕ್ಕೆ ಒಂದೂವರೆ ಅಥವಾ ಎರಡು ಇಂಚಿನ ನೀವು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ನಾನು ಎಷ್ಟು ತೊಗೊತಾ ಇದ್ದೀನಿ ಅಂದರೆ ಏಳುವರೆ ಇಂಚನ್ನ ತೊಗೊತಾ ಇದ್ದೀನಿ. ಏನ ಶೋಲ್ಡರ್ನ ಶೋಲ್ಡರ್ ಯಾಕೆ ಏಳುವರೆ ಇಂಚ್ ಅಂದರೆ ಇದು ಫ್ರಂಟು ಡೀಪ್ ಆಗಿರುತ್ತೆ, ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್ ಇರೋದು. ಹಾಗಾಗಿ ನಾನು ಏಳುವರೆ ಇಂಚನ್ನ ತೊಗೊತಾ ಇದ್ದೀನಿ. ಇದು ಬಂದು ಏಳು ಇಂಚು ಆರ್ಮೋಲು, ಏಳು ಇಂಚು, ನಾಲ್ಕೂವರೆ ಇಂಚು ನೆಕ್ ತೊಗೊತಾ ಇದ್ದೀನಿ ನಾನಿಲ್ಲಿ. ನಂತರ ಫ್ರಂಟಲ್ಲಿ ಏಳು ಇಂಚು ತೊಗೋಬೋದು ನೆಕ್ಕು, ಅಥವಾ ಇನ್ನೂ ಬೇಕು ಅಂತ ಅನ್ನೋರ್ಗಾದರೆ ಏಳುವರೆ ಇಂಚು ಕೂಡ ತೊಗೋಬೋದು. ಬ್ಯಾಕಲ್ಲಿ ನೀವು ನಾಲ್ಕು ನಾಲ್ಕೂವರೆಗೆ ತೊಗೋಬಹುದು. ನಂತರ ಕಾಲರ್ ಬ್ಲೌಸು, ಇದು ತುಂಬಾ ಟಫ್ ಆಗಿರುವಂಥದ್ದು. ಯಾಕೆ ಅಂದರೆ ನೋಡಿ, ಕಾಲರ್ ಬ್ಲೌಸ್ನವ್ರಿಗೆ ಶೋಲ್ಡರ್ ಏನಾದರೂ ನೀವು ಕಡಿಮೆ ತೊಗೊಂಡ್ರಿ ಅಂದರೆ ಅವರಿಗೆ ಆ ಬ್ಲೌಸು ನೀವು ಎಷ್ಟು ನೀಟಾಗಿ ಸ್ಟಿಚ್ ಮಾಡಿದ್ರು ಕೂಡ ಶೋಲ್ಡರಿಂದ ಬ್ಲೌಸ್ ಹಾಳಾಗೋ ಚಾನ್ಸ್ ಇರುತ್ತೆ. ಕಾ ನೀವು ಶೋಲ್ಡರ್ನ ಎಷ್ಟು ತೊಗೊತೀರ ಅನ್ನೋದ್ರ ಮೇಲೆ ಕಾಲರ್ ಬ್ಲೌಸು ಡಿಪೆಂಡ್ ಆಗಿರುತ್ತೆ. ನಾನು ಇದನ್ನು ಎಂಟು ಮುಕ್ಕಾಲಿಗೆ ತೊಗೊತಾ ಇದ್ದೀನಿ.
ಯಾವುದು ಶೋಲ್ಡರ್ ಕರೆಕ್ಟಾಗಿ ನೋಡ್ಕೊಳ್ಳಿ, ಎಂಟು ಮುಕ್ಕಾಲು ಅಥವಾ ಒಂಬತ್ತು ಕೂಡ ತಗೋಬೋದು. ಅವ್ರದ್ದು ತುಂಬ ಭುಜ ಅಗಲ ಇದೆ ಅನ್ನೋ ಹಾಗಿದ್ದರೆ ಒಂಬತ್ತು ಇಂಚು ಕೂಡ ನಾವು ಇಲ್ಲಿ ಶೋಲ್ಡರ್ನ ತಗೋಬಹುದು. ಇಲ್ಲಿ ಬಂದು ನಾನು ಹಾರ್ಮೋಲ್ನ ಎಷ್ಟು ತೊಗೊತಾ ಇದ್ದೀನಿ, ಆರ್ಮೋಲ್ ಬಂದು ಎಂಟೂವರೆ ಇಂಚನ್ನ ತೊಗೊತಾ ಇದ್ದೀನಿ ನಾನು. ಆರ್ಮೋಲ್ ಎಂಟೂವರೆ ಇಂಚನ್ನ ತೊಗೊಂಡಿದ್ದೀನಿ. ಹಾಗೆಯೇ ನೆಕ್ ಬಿಡ್ತು ನಾವು ಎಷ್ಟು ತೊಗೋಬೋದು, ನಾಲ್ಕು ಇಂಚ್ವರೆಗೂ ತೊಗೋಬಹುದು. ನಂತರ ಫ್ರಂಟ್ ನೆಕ್ ಲೆಂತ್ ನೋಡೋದಾದರೆ ನಾವು ಏಳುವರೆಯಿಂದ ಎಂಟು ಇಂಚ್ವರೆಗೂ ತೊಗೋಬೋದು. ಬ್ಯಾಕಲ್ಲಿ ಆ್ಯಸ್ it is same ಒಂದು ಅಥವಾ ಒಂದೂವರೆವರೆಗೂ ತೊಗೋಬೋದು. ಇಷ್ಟು ಇದಾಗಿರುತ್ತೆ ಕರೆಕ್ಟಾಗಿರೋ ಅಂಥ ನಲವತ್ತೆಂಟರಿಂದ ಐವತ್ತು ಸೈಜಿನ ಮೆಜರ್ಮೆಂಟ್ ಚಾರ್ಟ್. ಯಾರಿಗೆಲ್ಲ ಇದು ಯೂಸ್ ಆಗುತ್ತೆ ಅಂತ ಯೂಸ್ ಆಗುತ್ತೆ ಖಂಡಿತ. ಯಾಕೆ ಅಂದರೆ ಈ ಥರ ಬ್ಲೌಸು ಅಪರೂಪಕ್ಕೆ ಬಂದರೂ ಕೂಡ ನಿಮಗೆ ತುಂಬಾ ಇದು ಯೂಸ್ ಆಗುತ್ತೆ. ಅಯ್ಯೋ ನಮಗೆ ನಿಮಗೆ ಕನ್ಫ್ಯೂಷನ್ನೇ ಇರೋದಿಲ್ಲ ಈ ಇದು ಬ್ಲೌಸ್ ಈ ಚಾರ್ಟ್ನ ನೀವು ಸೇಮ್ ಫಾಲೋ ಮಾಡೋದ್ರಿಂದ. ಆದಷ್ಟು ಫ್ರೆಂಡ್ಸ್ ಸ್ಕ್ರೀನ್ನ ದೊಡ್ಡದಿಟ್ಟುಕೊಂಡು ನೋಡಿ, ನಿಮಗೆ ಆದಷ್ಟು ತುಂಬಾ ಯೂಸ್ ಆಗುತ್ತೆ ಅದು. ಯಾಕೆ ಅಂದರೆ ನೋಡಿ, ಈಗ ನಾನು ಚಿಕ್ಕದಾಗಿ ಬರೆದಿರ್ತೀನಿ, ನಿಮಗೆ ಅಷ್ಟು ಗೊತ್ತಾಗದೇ ಇರ್ಬೋದು. ನಾನು ಬಾಯಲ್ಲಿ ಹೇಳೋದನ್ನೇ ನೀವು ಅದರಿಂದ ನೋಡಿ ಕೂಡ ಬರ್ಕೋಬೋದು. ಇಲ್ಲಾಂದರೆ ಸ್ಕ್ರೀನ್ನ ಆದಷ್ಟು ದೊಡ್ಡದಾಗಿ ಮಾಡಿಕೊಂಡು ನೀವು ನೋಡೋದ್ರಿಂದ ಪ್ರತಿಯೊಂದನ್ನು ನೀವು ವಿಡಿಯೋ ನೋಡಿಕೊಂಡೇ ನೀವು ನಿಮ್ಮ ನೋಟ್ಸಲ್ಲಿ ಇದನ್ನು ಬರ್ಕೋಬೋದು. ಆದಷ್ಟು ಇದರಲ್ಲಿ ಏನಾದರೂ ನಿಮಗೆ ಈ ಮೆಜರ್ಮೆಂಟಲ್ಲಿ ಏನಾದರೂ ಡೌಟ್ಸ್ ಇತ್ತು ಅಂದರೆ ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಆಯಿತು, ಈ ಕ್ಲಾಸು ಮುಗೀತಾ ಇದೆ, ನೆಕ್ಸ್ಟ್ ಯಾವ ಕ್ಲಾಸ್ನ ಸ್ಟಾರ್ಟ್ ಮಾಡಬೇಕು, ಡ್ರೆಸ್ದ ಅಥವಾ ಎಂಬ್ರಾಯ್ಡ್ರಿ ವರ್ಕ್ದು ಸ್ಟಾರ್ಟ್ ಮಾಡಬೇಕಾ ಅಂತ ನೀವು ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಸೋಮವಾರದಿಂದ ನಾನು ಅದೇ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇನ್ನು ಇದರಲ್ಲಿ ಯಾವ ಥರದ್ದಾದರೂ ಕಲಿಬೇಕು ಅಂತ ಡೌಟ್ಸ್ ಇರೋರಿದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಖಂಡಿತ ಈ ವಿಡಿಯೋಗೆ ಒಂದು ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ friends. Thank you, thank you so much.